ಕಸ ವಿಲೇವಾರಿ ಘಟಕ ಕಾಮಗಾರಿ ಕಳಪೆ ಮಟ್ಟದಿಂದ ಕೂಡಿದ್ದು ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಿ: ಈಶಪ್ಪ ಸಬರದ. ಕುಕನೂರು ಪಟ್ಟಣದಲ್ಲಿ ನಿರ್ಮಾಣ ಹಂತದಲ್ಲಿರುವ ಕಸದ ವಿಲೇವಾರಿ ಘಟಕ ಕಾಮಗಾರಿ ಅತ್ಯಂತ ಕಳಪೆ ಮಟ್ಟದಿಂದ ಕೂಡಿದ್ದು ಸಂಬಂಧಪಟ್ಟ ಅಧಿಕಾರಿ ವರ್ಗದವರು ಸೂಕ್ತ ಕ್ರಮ ಕೈಗೊಂಡು ಕಾಮಗಾರಿಯನ್ನು ತ್ವರಿತವಾಗಿ ಸ್ಥಗಿತಗೊಳಿಸಬೇಕು. ಹತ್ತು ಕೋಟಿ ರೂಪಾಯ ಕಾಮಗಾರಿ ಇದಾಗಿದ್ದು ಸಂಬಂಧಪಟ್ಟ ಇಂಜಿನಿಯರ್ ಹಾಗೂ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡುವುದರ ಮೂಲಕ ಕಾಮಗಾರಿಯನ್ನು ಸ್ಥಗಿತಗೊಳಿಸಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘಟನೆಯ ಕುಕನೂರು ತಾಲೂಕ ಘಟಕದ ಪ್ರಧಾನ ಕಾರ್ಯದರ್ಶಿ ಈಶಪ್ಪ ಸಬರದ ಮಾತನಾಡಿದರು. ಕಳಪೆ ಮಟ್ಟದ ಕಾಮಗಾರಿಯನ್ನು ತಡೆಗಟ್ಟದೆ ಇದೇ ಪಕ್ಷದಲ್ಲಿ ರೈತ ಸಂಘಟನೆ ಹಾಗೂ ಅನೇಕ ಸಂಘಟನೆಗಳ ಮೂಲಕ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಹೇಳಿದರು. ಕುಕನೂರು ತಾಲೂಕ ಘಟಕದ ಅಧ್ಯಕ್ಷ ದೇವಪ್ಪ ಸೊಬಾನದ, ತಾಲೂಕ ಪ್ರಧಾನ ಕಾರ್ಯದರ್ಶಿ ಈಶಪ್ಪ ಕೆ. ಸಬರದ, ಗೌರವ ಅಧ್ಯಕ್ಷ ಶರಣಪ್ಪ ಚಂಡೂರ, ಕುಕನೂರ್ ನಗರ ಅಧ್ಯಕ್ಷ ಶಿವು ಬಂಗಿ, ನಗರ ಘಟಕದ ಕಾರ್ಯದರ್ಶಿ ಬಸವರಾಜ ದಿವಟರ್, ಗೌರವ ಅಧ್ಯಕ್ಷ ಬಸವರಾಜ ಸಬರದ, ಮಲ್ಲಪ್ಪ ಚಳ್ಳಮರದ, ಯಲ್ಲಪ್ಪ ಕಲಾಲ, ಹನುಮಪ್ಪ ಮರಡಿ, ಈರಪ್ಪ ಕೂಡ್ಲೂರು, ಹನುಮಂತ ಗೊರಲೆಕೊಪ್ಪ, ಶಿವಪ್ಪ ಸಂದಿಮನಿ, ಫಕೀರಪ್ಪ ಯಡ್ಡೋಣಿ, ಬಸಪ್ಪ ಇಬೇರಿ, ಯಲ್ಲಪ್ಪ ಹೂಗಾರ, ಶಿವಪ್ಪ ಮೆಣಸಿನಕಾಯಿ, ಚಂದ್ರಶೇಖರಯ್ಯ, ಶರಣಪ್ಪ ದಿವಟರ್, ಉಮೇಶ ಬೆದವಟ್, ರೇವಣೆಪ್ಪ ಹಟ್ಟಿ ಇನ್ನೂ ಅನೇಕ ರೈತರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಕುಕನೂರು ಪಟ್ಟಣದ ಕಸ ವಿಲೇವಾರಿ ಕಾಮಗಾರಿ ನಡೆಯಕತೈತಿ. ಸುಮಾರು ಹತ್ತು ಕೋಟಿ ರೂಪಾಯಿದಲ್ಲಿ ಕಾಮಗಾರಿ ಚಾಲನೆ ಆಗೈತಿ. ಈ ಕಾಮಗಾರಿಯಲ್ಲಿ ಸ್ವಲ್ಪ ಕಳಪೆ ಕಾಮಗಾರಿ ಪ್ರಾರಂಭವಾಗಿದ್ದು, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಬೇಗನೆ ಈ ಕಾಮಗಾರಿಯ ಸ್ಥಳಕ್ಕೆ ಆಗಮಿಸಿ ಈ ಕಾಮಗಾರಿ ನಡೀತಕ್ಕಂಥ ಸ್ಥಳದಲ್ಲಿ ಪರಿಶೀಲನೆ ಮಾಡಿ ಈ ಕಳಪೆ ಮಟ್ಟದ ಕಾಮಗಾರಿಯನ್ನು ತಡೆಗಟ್ಟಬೇಕು. ಇಲ್ಲವಾದಲ್ಲಿ ಕುಕನೂರಿನ ಎಲ್ಲ ಸಂಘಟನೆಗಳ ಹಾಗೂ ರೈತ ಸಂಘಟನೆಗಳ ಮುಖಾಂತರ ಹೋರಾಟವನ್ನು ಮಾಡಬೇಕಾಗತ್ತೆ. ಆದ ಕಾರಣ ಕುಕನೂರು ಪಟ್ಟಣ ಪಂಚಾಯತಿ ಮುಖ್ಯ ಅಧಿಕಾರಿಗಳು ಹಾಗೂ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಂಜಿನಿಯರ್ಗಳು ಬೇಗನೆ ಈ ಸ್ಥಳಕ್ಕೆ ಆಗಮಿಸಬೇಕು. ಆಗಮಿಸಿ ಈ ಕಟ್ಟಡ ಕಾಮಗಾರಿಯ ಪರಿಶೀಲನೆ ಮಾಡಿ ತ್ವರಿತಗತಿಯಲ್ಲಿ ಕಾಮಗಾರಿಯನ್ನು ಗುಣಮಟ್ಟವನ್ನು ಗುಣಮಟ್ಟ ಪಡಿಸಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀವಿ. ದಯವಿಟ್ಟು ಈ ಕಾಮಗಾರಿ, ಕಳಪೆ ಕಾಮಗಾರಿ ಇಲ್ಲಿ ನಾವು ಎಲ್ಲ ರೈತ ಸಂಘದಿಂದ ಬಂದು ಇಲ್ಲಿ ಪರಿಶೀಲನೆ ನಡೆಸಿದಾಗ ಆ ಹಾಕಿರ್ತಕ್ಕಂಥ ಕಾಂಕ್ರೀಟ್ ಏನು ಹಾಕ್ಯಾರ, ಎಮ್ಸೆಂಡು ಮತ್ತು ಉಸುಗನ್ನ ಮಿಕ್ಸ್ ಮಾಡಿ ಆ ಬೆಡ್ಡನ್ನು ಹಾಕ್ಯಾರ. ಹಾಗಾಗಿ ಆ ಅಲ್ಲಿ ಆಗ್ತಕ್ಕಂಥ ಒಂದು ಇದು ಕಟ್ಟಡಕ್ಕೆ ನಾಳೆ ಇದು ಎರೆ ಭೂಮಿ ಇರೋದ್ರಿಂದ ಕುಸಿತ ಆಗತ್ತ ಮಳೆಗಾಲದಲ್ಲಿ. ಆದ ಕಾರಣ ಈ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಬೇಗನೆ ಈ ಸ್ಥಳಕ್ಕೆ ಆಗಮಿಸಿ ಈ ಕಾಮಗಾರಿನ ಪರಿಶೀಲನೆ ನಡೆಸಿ ಗುಣಮಟ್ಟದ ಕಾಮಗಾರಿಯನ್ನ ಕೈಗೊಳ್ಬೇಕಂತೇಳಿ ಈ ನಮ್ಮ ರೈತ ಸಂಘದ ಮುಖಾಂತರ ಕಳಕಳಿ ವಿನಂತಿಯನ್ನ ಮಾಡ್ಕೊಂತೀವಿ.